ಸನ್ಮಾನ್ಯ ಸಭಾಪತಿಗಳೇ, ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಮಳಖೇಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಕೊಂಕನಹಳ್ಳಿ ಗ್ರಾಮದಲ್ಲಿ ಕಳೆದ ಹದಿನೈದು ದಿನಗಳ ಕೆಳಗೆ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಧ್ವಜದ ಕಟ್ಟೆ ಹಾಗೂ ನಾಮಫಲಕವನ್ನು ಗ್ರಾಮದ ಹನುಮಾನ್ ದೇವಾಲಯದ ಪಕ್ಕದಲ್ಲಿ ನೆಟ್ಟಿರುವುದನ್ನು ಸಹಿಸಿಕೊಳ್ಳದ ಮಳಖೇಡ್ ಪಿ ಎಸ್ ಐ ಅವರು ಗ್ರಾಮದ ಹಿರಿಯರ ಮೇಲೆ ಒತ್ತಡ ಹಾಕಿ ಧ್ವಜವನ್ನು ತೆರವುಗೊಳಿಸುವಂತೆ ಒತ್ತಾಯಿಸುತ್ತಿ ಒತ್ತಾಯಿಸುತ್ತಿದ್ದಾರೆ. ಗ್ರಾಮದ ಸಮಾಜದಲ್ಲಿ ಸದಾ ಮುಂದೆ ನಿಂತು ಎಲ್ಲ ಕಾರ್ಯಗಳಿಗೆ ಮುಂದಾಳತ್ವವನ್ನು ವಹಿಸಿಕೊಂಡು ಬರುತ್ತಿದ್ದ ಶ್ರೀ ಹನುಮಂತಪ್ಪ ಬಾವನೂರ್ ಇವರಿಗೆ ಪಿ ಎಸ್ ಐ ನಿರಂತರವಾಗಿ ಕಿರುಕುಳ ಕೊಟ್ಟಿರುವುದರ ಪರಿಣಾಮವಾಗಿ ಮನನೊಂದು ಹನುಮಂತಪ್ಪನವರು ವಿಷ ಸೇವಿಸಿ ಆಸ್ಪತ್ರೆಗೆ ದಾಖಲಾಗಿರುತ್ತಾರೆ. ಆದ ಕಾರಣ ಪಿ ಎಸ್ ಐ ಅವರೇ ನೇರ ಹೊಣೆಗಾರರಾಗಿದ್ದು ಅವರಿಗೆ ಸೇವೆಯಿಂದ ವಜಾ ಮಾಡುವವರೆಗೆ ಮಳಖೇಡ್ ಪೊಲೀಸ್ ಠಾಣೆಯ ಮುಂದೆ ಹೋರಾಟ ಮಾಡಲು ನಿರ್ಧರಿಸಿದ್ದು, ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಳಖೇಡ್ ಪೊಲೀಸ್ ಠಾಣೆ ಎದುರು ತಾಲೂಕಿನ ಕೋಲಿ ಕಬ್ಬಲಿಗ ಸಮಾಜ ಬಾಂಧವರು ಹೋರಾಟ ಮಾಡುತ್ತಿದ್ದಾರೆ. ಇವರಿಗೆ ಪೊಲೀಸರು ಸೂಕ್ತ ಭದ್ರತೆ ಒದಗಿಸಬೇಕೆಂದು ಹಾಗೂ ಈ ಹಿನ್ನೆಲೆಯಲ್ಲಿ ಮಳಖೇಡ್ ಪಿ ಎಸ್ ಐ ಅವರನ್ನು ತಕ್ಷಣವೇ ಸೇವೆಯಿಂದ ವಜಾಗೊಳಿಸಿ ಕೊಂಕನಹಳ್ಳಿ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಧ್ವಜದ ಕಟ್ಟೆ ಮತ್ತು ನಾಮಫಲಕವನ್ನು ತೆರವುಗೊಳಿಸದೆ ಹಾಗೇ ಇರುವಂತೆ ಮಾಡಿ ಕೋಲಿ ಕಬ್ಬಲಿಗ ಸಮಾಜಕ್ಕೆ ನ್ಯಾಯ ಒದಗಿಸಬೇಕೆಂದು ಮಾನ್ಯ ಗೃಹ ಮಂತ್ರಿಯವರನ್ನು ಈ ಮೂಲಕ ಒತ್ತಾಯಿಸುತ್ತೇನೆ. ಧನ್ಯವಾದಗಳು.
ಸುಮಾರು ರಾಮ.